ಉರ್ಕೋಬೇಕು ಅವ್ರ ಅಪ್ಪಯ್ಯ, ನಮ್ಮನೆ ತಕ್ಕ ಬರಲಿಲ್ಲ ಇವನು. ರಾಹುಲ್ ಬಂದಿದ್ದ ತಕ್ಷಣ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಹಿಂಗೆ ಹೋದ ಅಂತೇಳಿ ಉರ್ಕೋಬೇಕು. ಏನು ಊರಿಗೆ ಬರೋದಿಲ್ಲ, ನಾವು ಕರೀಲಿಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ಸಾಕು, ನಮ್ಮ ಋತು ಅಕ್ಕ ಐತೆ, ಋತು ಅಕ್ಕರ ಮನೆಗೆ ಬರ್ತಾ ಹೋಗ್ತಾ ಇರ್ತೀನಿ. ಏನು ಅವ್ರ ಮಕ್ಕಳನ್ನ ಮಾತಾಡಿಸ್ಕೊಂಡು ಋತು ಅಕ್ಕನ ಮಾತಾಡಿಸ್ಕೊಂಡು ಬರ್ತೀನಿ. ಏನು ನಮಗೇನು ಸಂಬಂಧಿಕರಿಲ್ಲ ಇಲ್ಲಿ ಅಂತ ತಿಳ್ಕೊಬಿಟ್ಟವ್ರೆ. ಇವಾಗ ಏನಾನ ಈ ವಿಷಯ ಬಸಪ್ಪನಿಗೆ ಗೊತ್ತಾಗಬೇಕು, ನಾನು ಇಲ್ಲಿ ಬಂದು ಋತು ಅಕ್ಕರ ಮನೆ ಹತ್ರ ಬಂದು ಅವ್ರ ಮನೆಗೆ ಬಂದಿಲ್ಲ ಅನ್ನೋದು ಗೊತ್ತಾಗಬೇಕು. ಉರ್ಕೊಬಿಡ್ತಾರೆ. ನೋಡ್ಬೇಕು ಯಾರಾದರೂ ನನ್ನ ಗಗನ ಇಲ್ಲ ಅಂತಂದರೆ ಅವ ಅದೃಷ್ಟ. ಯಾರಾದರೂ ನನ್ನ ನೋಡ್ತಾ ಇರಬೇಕು ಬಸಪ್ಪ. ಯಾರಾದರೂ ನೋಡಿದ್ರೆ ಹೇಳೇ ಹೇಳ್ತಾರೆ ಊರಿಗೆ ಬಂದಿದ್ದೀನಿ ಅಂತಂದರೆ, ಏನು ನಿಮ್ಮ ಅಳಿಯ ಬಂದಿದ್ನಪ್ಪ ಅಂತೇಳಿ ಯಾರ ಹತ್ರ ಹೇಳೇ ಹೇಳ್ತಾರೆ. ನೋಡಿ ಉರ್ಕೋಬೇಕು. ನೋಡಿ ನಮ್ಮ ಮನೆ ಹತ್ರ ಬರಲಿಲ್ವಲ್ಲಪ್ಪ ಅಂತೇಳಿ ಉರ್ಕೊಂತಾರೆ. ತಡಿ ನೋಡ್ಮಂತೆ.
ಇವನು ಯಾಕೆ ಇಲ್ಲಿಗೆ ಬಂದ? ಹಾಂ, ಆವಾಗಿಂದ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಇಲ್ಲೇ ಪರದಾಡ್ಕೊಂಡು ಹಿಂಗೆ ಟೈಮ್ ಪಾಸ್ ಮಾಡ್ತಾ ಇದ್ದಾನೆ. ಇವಾಗ ಆ ಕಡೆ ಹೋಗ್ತಾ ಇದ್ದಾನೆ. ಓ, ಮೋಸ್ಟ್ಲಿ ಋತು ಅಕ್ಕರ ಮನೆ ಹತ್ರ ಹೋಗ್ತಾ ಇರಬೇಕು ಅಂತ ಅನ್ನಿಸ್ತೈತೆ. ಹೋಗೋಣೋ ಬೇಡವೋ ಹೋಗೋಣೋ ಬೇಡವೋ ಅಂತ ಅವಾಗಿಂದ ಟೈಮ್ ಪಾಸ್ ಮಾಡ್ದ. ಇವಾಗ ಹೋಗ್ತಾ ಇದ್ದಾನೆ ನೋಡು. ಈಗ ಋತು ಅಕ್ಕರ ಮನೆ ಹತ್ರ ಹೋಗಿ ಬಿಲ್ಡಪ್ ಕೊಡೋಣ ನೋಡಲಿ ಅಂತ. ಅಲ್ಲಿ ಎದುರಿಗೆಲ್ಲ ನಮ್ಮ ಗಗನಕ್ಕ ಎಲ್ಲರೂ ನೋಡ್ತಾರೆ ಅಂತ. ಗಗನಕ್ಕನಿಗೆ ಹೇಳ್ತೀನಿ, ಹೊರಕ್ಕೆ ಬರಬೇಡ ನೀನು, ನೋಡಲೇಬೇಡ ಅಂತ ಹೇಳ್ತೀನಿ, ಹೊರಕ್ಕೆ ಹೋಗ್ಬೇಡ ಅಂತ ಹೇಳ್ತೀನಿ. ನೋಡಲಿಲ್ಲ ಅಂದರೆ ಒಂಥರ ನೋಡಲಿಲ್ಲಪ್ಪ ಅಂತೇಳಿ ಸುಮ್ಮನಾಗ್ಬಿಡ್ತಾನೆ. ನೋಡಿದ್ರೆ ಇನ್ನೂ ಒಂಥರ ಏನೋ ಬಂದಿದ್ದೆ ನಾನು ಅವ್ರ ಮನೆ ಹತ್ರ ಹೋಗ್ಲಿಲ್ಲ ಅನ್ನೋ ಥರ ಬಿಲ್ಡಪ್ ಕೊಡ್ತಾ ಇರ್ತಾನೆ. ನಮ್ಮ ಗಗನಕ್ಕನಿಗೆ ಅದೃಷ್ಟನಿಗೂ ಹೇಳ್ತೀನಿ, ಯಾರು ಬರಲೇಬೇಡ್ರಿ ನೋಡಲೇಬೇಡ್ರಿ ಅವನ್ನ ಅಂತ ಹೇಳ್ಬಿಡ್ತೀನಿ. ಫೋನ್ ಮಾಡಿ ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ, ಇಲ್ಲೆಲ್ಲ ನಾನು ನೋಡಲಿ ಅಂತ ಬಂದಿದ್ದಾನೆ, ಇವ್ನು ಯಾರು ಇಲ್ಲಿ ಕರೆಯಂಗಿಲ್ಲ, ಇವನಾಗಿ ಇವನು ಬರಬೇಕು, ನಮ್ಮ ಮನೆ ಬಾಗ್ಲಿಗೆ ಬಂದು ಕಳಿಸ್ರಿ ಅಂತ ಹೇಳಿ ಕೇಳೋವರೆಗೂ ಅಲ್ಲಿವರೆಗೂ ಕಳಿಸಿದ್ರೆ ಕೇಳು, ಬರಲಿ, ಅವಾಗ ಬಂದಮೇಲೆ ಮಾತಾಡ್ತೀವಿ, ಈಗ ಯಾಕೆ ಮಾತಾಡೋಣ ಸುಮ್ಮನೆ ಇವನ ಹತ್ರ. ಋತು ಅಕ್ಕನೂ ಮಾತಾಡ್ಸಲ್ಲ, ಋತು ಅಕ್ಕನೂ ಚೆನ್ನಾಗಿ ಬೈದ್ಬಿಡುತ್ತೆ.
ಋತು ಅಕ್ಕ, ಋತು ಅಕ್ಕ, ಋತು ಅಕ್ಕ, ಋತು ಅಕ್ಕ, ಬಾ ಋತು ಅಕ್ಕ, ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿದ್ದೀವಪ್ಪ. ಈಗ ಹಿಂಗಿದೀವಿ ನೋಡು. ನಿಮ್ಮಂಥವ್ರಿಗೆ ನೋಡಿ ಎಲ್ಲ ಹೆಣ್ಣು ಕೊಡಿಸಿ ಮಾಡಿದಕ್ಕೆ ನೋಡು ಯಾವ ರೀತಿ ನಮಗೆ ತಲೆಗೆ ತತ್ತಿ ಅಂತ. ಇಂಥ ಸಂಪತ್ತಿಗೆ ನಾವು ಏನಕ್ಕಪ್ಪ ತೋರಿಸ್ಬೇಕಾಯ್ತು, ಏನಕ್ಕಪ್ಪ ಮಾಡಿಸ್ಬೇಕಾಗಿತ್ತು ಮದುವೆನ ಅಂತ ಅನ್ನಿಸ್ತೈತೆ. ನಿಮ್ಮಿಂದ ನಮ್ಗೊಂದು ಹೆಸರು, ಅಯ್ಯೋ ಈಗಳಪ್ಪ ಇಂಥವ್ರು ತೋರಿಸಿದ್ರು ಅಂತ ನನಗೇನೋ ಭಾಳ ಬೇಜಾರಾಗ್ಬಿಟ್ಟೈತೆ. ಅವತ್ತಿಂದ ನಾನು ಅಲ್ಲಿಗೆ ಹೋಗೇ ಇಲ್ಲ ಗೊತ್ತಾ, ಬಸಪ್ಪ ಮಾಮರ್ ಮಂತಕ್ಕೆ ನಾನು ಅವತ್ತಿಂದ ಹೋಗೇ ಇಲ್ಲ ನಿನ್ನಿಂದನ. ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟೈತೆ ಗೊತ್ತಾ. ಅದೃಷ್ಟ ಅನ್ಕೊಂಡ ಎಲ್ಲನ ಏನು ಅನ್ಕೊಂಡ್ರಪ್ಪ ಬಸಪ್ಪ ಮಾಮ, ಎಲ್ಲರೂ ಏನು ಅನ್ಕೊಂಡ್ರು ಏನೋ ಅಂತೇಳಿ. ಇಲ್ಲೋಡಿಲಿ, ನಾನು ಅವ್ರ ಮನೆ ಹತ್ರ ಹೋಗೇ ಇಲ್ಲ ನಿನ್ನಿಂದನ. ಚೆನ್ನಾಗಿರೋ ವಿಶ್ವಾಸನ ನಿನ್ನಿಂದನ ಹೆಣ್ಣು ಗಂಡು ತೋರ್ಸೋದ್ರಿಂದನ ಇವತ್ತು ವಿಶ್ವಾಸ ಕಳ್ಕೊಂಡಂಗಾಯ್ತು.
ಅಲ್ಲ ಋತು ಅಕ್ಕ, ನೀನು ಹಿಂಗೆ ಹೇಳ್ತೀಯಲ್ಲ, ಅವರು ಎಷ್ಟು ನನಗೆ ಕೇಡು ಬಯಸ್ತಾರೆ ಗೊತ್ತಾ? ಅವ್ರು ಮಾತಾಡೋದ ನಿನಗೆ ಗೊತ್ತಿಲ್ಲ. ಆ ಬಸಪ್ಪ ಮಾಮ ಎಲ್ಲರೂ ನನ್ನ ಹಿಂಗೆ ಬೈಕೊಳ್ತಾರೆ ಗೊತ್ತಾ? ಇವಳಾಗಿರ್ಬೋದು, ತಾಯಿ ತಂದೆ ಮಗಳು ಇಬ್ಬರು ಸೇರಿಕೊಂಡು ನನ್ನ ಹೆಂಗೆ ಬೈಕೊಂಡಿದ್ದಾರೆ. ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ನಾನು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಇವಾಗ ನಾನು ಏನು ಹೇಳಿದ್ರು ತಪ್ಪಾಗಿ ಕಾಣಿಸುತ್ತೆ ಅವ್ರಿಗೆ. ಈಗ ಅದಕ್ಕೆ ಸುಮ್ಮನಿರಕ್ಕ, ಯಾಕೆ ನಾನು ನೀನು ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದಿದ್ದೀನಿ, ನೀನು ಮಾತಾಡಿಸ್ಕೊಂಡು ನಿನ್ನ ಮಕ್ಳು ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೀನಿ, ಯಾಕೆ ಸುಮ್ಮನೆ? ಈಗ ನಿನ್ನ ಮನೆಗೆ ಬಂದಿರೋದು ನಾನು, ನಿನ್ನ ಮನೆಗೂ ಬರಬೇಡ ಅಂತಲೂ ಬೇಕಾದ್ರೆ ಬರಲ್ಲ.
ಅಲ್ಲ ಬರಬೇಡ ಅಂತ ಹೇಳಲ್ಲ ಕಣೋ ನೀನು. ಇವಾಗ ನಾವು ಕೊಡ್ಸಿರೋರ್ಗು ಒಂದೊಳ್ಳೆ ಹೆಸರು ತರಬೇಕು ಅಂತ ಹೇಳ್ತಾ ಇರೋದು. ನಾನು ಕೊಡಿಸ್ಲಿಲ್ಲ ಅಂದಿದ್ರೆ ಅವತ್ತು ನಿಮಗೆ ಇಲ್ಲಿ ಎಣ್ಣೆ ಐತೆ ಅಂತ ಹೆಂಗೆ ಗೊತ್ತಾಗೋದು? ಏನೋ ಬಿಡು, ನೀವು ಒಳ್ಳೆಯವರು ಇವರು ಒಳ್ಳೆಯವರು ಅಂತ ಹೇಳಿ ಏನೋ ಹೇಳಿ ಕೊಡ್ಸಿದ್ಕೆ ಇಂಥದ್ದೇ ಮಾಡೋದು ನೀನು ನನಗೆ?
ಎಲ್ಲರೂ ಇವಾಗ ನನ್ನ ಬೈಕಂತಾರೆ, ಋತುನೇ ಹೇಳಿದ್ದು ಋತುನೇ ಹೇಳಿದ್ದು ಅಂತ. ಓ, ಯಾವಾಗ ಬಂದಪ್ಪ?
ಈಗ ಬಂದೆ ಸುಗುಣಕ್ಕ, ಋತು ಅಕ್ಕನ ಮಾತಾಡಿಸ್ಕೊಂಡು ಋತು ಅಕ್ಕನ ಮಕ್ಕಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಯಾಕೆ ನೆಂಟ್ರ ಮನೆಗೆ ಹೋಗ್ಲಿಲ್ಲೇನಪ್ಪ? ಹೋಗ್ಬಾ, ಏನೋ ಒಂದು ಬರುತ್ತೆ ಒಂದು ಹೋಗುತ್ತೆ, ಹೋಗ್ಬಾ ನೆಂಟ್ರ ಮನೆಗೆ. ಇಲ್ಲೇ ಎದುರಿಗೆ ಐತೆ, ಇಲ್ಲಿಗೆ ಬಂದು ಅಲ್ಲಿಗೆ ಹೋಗ್ಲಿಲ್ಲ ಅಂತಂದರೆ ಹಾಂ, ಇಲ್ಲೇ ಬೇರೆ ಇದ್ದಾಳೆ ಅವಳು ನಿನ್ನ ಹೆಂಡ್ತಿ, ಹೋಗಿ ಕರ್ಕೊಂಬರೋದು, ಹೋಗಿ ಮಾತಾಡ್ಸೋದು, ಕರ್ಕೊಂಡು ಹೋಗೋದು, ಅದೇನೋ ಮಾಡೋದ ಅಂಬದೇನಿಲ್ಲ. ಹೋಗಪ್ಪ, ಹೋಗಿ ಮಾತಾಡ್ಸು.
ಇಲ್ಲ ಸುಗುಣಕ್ಕ, ನಾನು ಮಾತ್ರ ಹೋಗಲ್ಲ. ನಾನು ಬಂದಿದ್ದು ಋತು ಅಕ್ಕ ಋತು ಅಕ್ಕನ ಮಕ್ಕಳನ್ನ ನೋಡ್ಕೊಳೋಣ ಅಂತ ಬಂದಿದ್ದೀನಿ. ನಾನು ಸುಮ್ಮನೆ ಬಂದಿರೋದು, ನಾನು ಅವ್ರ ಮನೆಗೆಲ್ಲ ಏನು ಬಂದಿಲ್ಲ. ನಾನು ನಿಮ್ಮ ಮಕ್ಳು ನೋಡ್ಕೊಂಡು ನಿನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದು ಋತು ಅಕ್ಕ. ಅಲ್ಲ ಕಣೋ ರಾಹು, ನೀನು ಏನೋ ಸ್ವಲ್ಪ ಹೇಳಿದ್ದು ಅರ್ಥ ಮಾಡ್ಕೊಂಬಲ್ಲ ಏನಿಲ್ಲ. ಈಗ ಏನೋ ಚೆನ್ನಾಗಿರ್ತಾರೆ ಅಂತ ಋತು ಹೇಳಿದ್ಲು. ಒಂದು ಹೆಣ್ಣು ಒಂದು ಗಂಡು ಇದ್ದಿತ್ತಾಗೆ ಹೇಳೋ ಸಹಜ, ಇವ್ರ ಮನೆಗೆ ಗಂಡೈತೆ ಹೆಣ್ಣೈತೆ ಅಂತ ಹೇಳೋ ಸಹಜ. ನೀವು ಚೆನ್ನಾಗಿರ್ಬೇಕಪ್ಪ. ಇವಾಗ ಜನ ಹಂಗಂಬಲ್ಲ, ಇವಾಗ ಅವ್ರು ಏನು ಅನ್ಕೊಂತಾರೆ, ಅಯ್ಯೋ ಈ ಋತುನೇ ಮಾಡಿದ್ದು, ನಾವಿಲ್ಲಾಂದರೆ ಆ ಬಸಪ್ಪ ಮಾಮ ಬಸಣ್ಣಯ್ಯ ಅಂತಂತೆ ಋತಮ್ಮನ ನೋಡಿ ಬಸಪ್ಪ ಮಾಮ ಹಿಂಗಂತು ಅಂತೇಳಿ ಹೇಳ್ತಿದ್ಲು ಪಾಪ ನಮ್ಮ ಋತು. ಇವಾಗ ನಾವು ಕೊಡ್ತಿರ್ಲಿಲ್ಲ ಕಣಪ್ಪ, ಬೇರೆ ಕಡೆಗೆಲ್ಲನ ಕೊಡ್ತಿದ್ವಿ, ನಮ್ಮ ಋತಮ್ಮ ಹೇಳ್ತಲ್ಲ ಅದಕ್ಕೆ ಕೊಟ್ವಿ ಅಂತ ಅಂತಂತೆ. ಈಗ ನೋಡು ಹೆಂಗೆ ಇದಾಗುತ್ತೆ, ಏನಾನ ಒಂದಿಷ್ಟು ಇದಾದರೆ ಅಯ್ಯೋ ಇಂಥರೇ ಕೊಡಿಸಿದ್ದು ಮಾಡಿದ್ದು ಅಂತಾರೆ. ಆವಾಗ ಅದೆಲ್ಲ ಲೆಕ್ಕಕ್ಕೆ ಬರಲ್ಲ ಗೊತ್ತಾ?
ನಾವೇನು ನಮ್ಮ ಮನೆಗೆ ಬರೋಕ್ಕೆ ನಿನ್ನೇನು ಬೇಡ ಅಂಬಲ್ಲ, ಚೆನ್ನಾಗಿರ್ಬೇಕು ಅಂತ ಹೇಳ್ತೀವಿ. ಬಾ ಇಲ್ಲಿ ಒಳಗೆ ಬಾ, ಮಾತಾಡೋಣ ಬಾ.
ಏನೋ ಬೇಡ ಋತು ಅಕ್ಕ, ಇಲ್ಲೇ ಹೊರಗೆ ನಿಂತ್ಕೊಂಡು ಮಾತಾಡೋಣ, ನನಗೆ ಒಳಗೆ ಬರೋಕ್ಕೆ ಇಷ್ಟ ಇಲ್ಲ, ಇಲ್ಲೇ ನಿಂತ್ಕೊಂಡು ಮಾತಾಡ್ತೀನಿ, ಇಲ್ಲೇ ನಿಂತ್ಕೊಂತೀನಿ ಬಿಡು. ಇಲ್ಲೇ ನಿಂತ್ಕೊಂಡು ಹುಡುಗರನ್ನ ಮಾತಾಡ್ಸ್ಕೊಂಡು ನಮ್ದು ಬಂದು ಹುಡುಗರು ಇಲ್ಲಿ ಸ್ಕೂಲ್ಗೆ ಹೋಗಿದಾವ.
ಇಲ್ಲ, ಹುಡುಗರು ಸ್ಕೂಲ್ಗೆ ಹೋಗಿದಾವೆ, ಹುಡುಗರಿಲ್ಲ. ಬಂದಿದ್ಯ ಅಂದಮೇಲೆ ಒಳಗೆ ಬರ್ಬೇಕಪ್ಪ. ಹಾಂ, ಇನ್ನು ನಾನು ಮಾತಾಡ್ಸ್ಕೊಂಡು ಹೋಗಿ ಬಂದಿದ್ದೀನಿ ಅಂತ ಅಂದರೆ ಮತ್ತೆ ಒಳಗೆ ಬರ್ದಂಗೆ ಊಟ ಮಾಡ್ದಂಗೆ ಹಂಗೆ ಹೋಗ್ತೀಯ. ಬಾ, ನಾನು ನಿನ್ನ ಒಳ್ಳೇದಕ್ಕೆ ಹೇಳೋದು, ನಿನ್ನ ಜೀವನ ಚೆನ್ನಾಗಿರ್ಬೇಕು ಅಂತಲೇ ನಾವು ಹೇಳೋದು. ಈಗ ಗೊತ್ತಾಗಲ್ಲ ಕಣಪ್ಪ ನಿಮಗೆ, ಮುಂದೆ ಗೊತ್ತಾಗುತ್ತೆ. ನಾನು ಎಷ್ಟೆಲ್ಲ ನಾವು ನಿಮಗಿನ ಜಾಸ್ತಿನೇ ಅವಾಗ ನಾವು ಇಂಥವೆಲ್ಲ ಅನುಭವಿಸ್ಕೊಂಡು ಬಂದಿರೋರೇನೆ, ಅದಕ್ಕೆ ಹೇಳ್ತಾ ಇರೋದು. ನೀನು ಚೆನ್ನಾಗಿರಲಿ, ನಿನ್ನ ಹೆಂಡ್ತಿ ನೀನು ಎಲ್ಲ ನಿಮ್ಮ ಜೀವನ ಚೆನ್ನಾಗಿರಲಿ ಅಂತೇಳಿ ನಿಮ್ಮ ಒಳ್ಳೇದಕ್ಕೆ ನಾವು ಹೇಳೋದು. ನಿಮ್ಮ ಒಳ್ಳೇದಕ್ಕೆ ಅಲ್ದಿದ್ರೆ ಏನು ಕೆಟ್ಟೋಗಕ್ಕೆ ಯಾರಾದರೂ ಹೇಳ್ತಾರಾ? ಹಾಂ, ಚೆನ್ನಾಗಿರಲಿ ಗಂಡ ಹೆಂಡ್ತಿ ಸಂತೋಷವಾಗಿರಲಿ ಅಂತೇಳಿ ಒಳ್ಳೆ ಮಾತುಗಳು ಹೇಳೋದು. ಯಾರೇನಿಗಳಪ್ಪ ನೀನು ಒಡಿ ಹೆಂಡ್ತಿನ ತವ್ರ ಮನೆಗೆ ಕಳಿಸು, ನೀನು ನಿನ್ನ ಹೆಂಡ್ತಿ ದೂರ ಆಗ್ರಿ ಅಂತೇಳಿ ಯಾರಾದ್ರೂ ನಿನ್ಗೆ ಹಂಗೆ ಹೇಳಿದಾರ? ಯಾರೂ ಹೇಳಿಲ್ಲ, ಎಲ್ಲ ಒಳ್ಳೆ ಮಾತೇ ಹೇಳಿರೋದು ನಿನಗೆ.
ಹೋಗು, ಇಲ್ಲಿಗೆ ಬಂದಿದ್ಯಾ ನೋಡು, ನೋಡಿರ್ತಾರೆ ಯಾರಾದ್ರೂ ಹೇಳ್ತಾರೆ, ನೋಡಪ್ಪ ನಿನ್ನ ಅಳಿಯ ಬಂದಂತ ಬಸಣ್ಣ ಇಂತಾಗಲಿ ಯಾರು ತಗಾದ್ರೂ ಹೇಳ್ತಾರೆ, ಹೇಳ್ತಾರೆ. ಅದಕ್ಕೆ ಇವಾಗ ನೀನು ಚೆನ್ನಾಗಿರಬೇಕು, ಅವರು ಚೆನ್ನಾಗಿರ್ಬೇಕು ಅಂತಂದ್ರೆ ನೋಡಪ್ಪ ಇಲ್ಲಿಗೆ ಬಂದು ನಮ್ಮ ಮನೆಗೆ ಬರಲಿಲ್ಲ ಅಂತ ಅದಷ್ಟು ಸಿಟ್ಟು ಅವ್ರಿಗೆ. ಈಗ ಬರ್ದಂಗಿದ್ರೆ ಒಂಥರ, ನೀನು ಬರೋದಕ್ಕೆ ಇದ್ದಲ್ಲ, ನೀನು ಬರ್ದಂಗಿದ್ರೆ ಒಂಥರ, ಬಂದುಬಿಟ್ರೆ ಅವ್ರಿಗೆ ಬೇಜಾರಾಗುತ್ತೆ, ನೋಡಿ ಬರಲಿಲ್ವಲ್ಲ ಅಂತ. ಅಲ್ಲ ಕಣ್ಮಮ್ಮ, ಅವ್ರಿಗಿರಬೇಕು ನೋಡಿ, ಮನೆ ಅಳಿಯ ಬಂದಿದ್ದಾನಲ್ಲ ಕರಿಬೇಕು ಅಂಬೋದು, ಅವ್ರು ಕರಿಬೇಕು, ಅವ್ರು ಕರಿಯೋವರೆಗೂ ನಾವೇ ಹತ್ತಕ್ಕೆ ಹೋದಿವು ಬಾರಪ್ಪ ಅಂತೇಳಿ. ಆದ್ರೆ ಅವರು ಕರಿಯೋಕ್ಕೂ ಬೆಲೆ ಗೌರವ ಕೊಡಲ್ಲ. ಬೆಲೆ ಗೌರವ ಕೊಡಲಿಲ್ಲದರ ಮನೆಗೆ ನಾನು ಏನಕ್ಕೆ ಹೋಗೋಣ? ಅವ್ರು ಬೆಲೆ ಕೊಟ್ಟರೆ ತಾನೇ ಅವ್ರ ಮನೆಗೆ ಹೋಗೋಕೆ ನನಗೂ ಇಷ್ಟ ಇರೋದು. ಅವ್ರು ಬೆಲೆನೇ ಕೊಡಲ್ಲ, ಏನೋ ಒಂಥರ ಬಿಡು ಬಂದವನೇ, ಏನು ಇವಂದೇನು ಲೆಕ್ಕ ಅನ್ನೋ ಥರ
ಕೊಡ್ತಾರೆ ಕಣೋ. ನೀನು ಹಂಗೆ ಅನ್ಕೊಂಬದು ಅಷ್ಟೇ, ಬೆಲೆ ಗೌರವ ಕೊಡಲ್ಲ ಅಂತ ನೀನು ಹಂಗೆ ಅನ್ಕೊಂತೀಯ. ಕೊಡ್ತಾರೆ ಅಂತೇಳಿ ನೀನು ಒಳ್ಳೆ ಮನಸ್ಸಿಂದ ಹೋದರೆ ಎಲ್ಲರೂ ಕೊಡ್ತಾರೆ ಕಣಪ್ಪ.
ಇವಾಗ ಸುಗುಣಕ್ಕನು ಬಂದಿತ್ತು, ನಿನ್ನೆ ಬಂದಿತ್ತು. ಅದಕ್ಕೆ ಇವತ್ತು ಚಿಕನ್ ಮಟನ್ ಏನಾದರೂ ಮಾಡ್ತೀವಿ, ಊಟ ಮಾಡ್ಕೊಂಡು ಹೋಗ್ಮಂತೆ. ಬಾ, ಇರ್ ಬಾ. ಇನ್ನು ನೀನು ಹೋಗ್ದಿದ್ರು ಹೊಟ್ಟೆ ನಮ್ಮ ಮನೆಗೆ ಇರು, ಇನ್ನೇನು ಮಾಡೋದು?
ಅದೇ ಮತ್ತೆ ಬಂದಿದ್ಯಾ ಅಂದಮೇಲೆ ಇತ್ಕೊಂಡು ಹೋಗಪ್ಪ. ಏನಿಲ್ಲ ಋತು ಅಕ್ಕ, ನನಗೀಗ ನಿಮ್ಮ ಅತ್ತೆನೂ ಹೆಂಗೆ ಮಾಡೈತೆ ಅಂದರೆ ಹೋಗಿ ಅವ್ರ ಮನೆಗೆ ಐತೆ, ಶಾಂತಜ್ಜಿರ ಮನೆಗೆ ಹೋಗಿ ಅಲ್ಲೇ ಇದ್ದಾರೆ ಗಂಡ ಹೆಂಡ್ತಿ ಇಬ್ಬರು ಬಂದಿಲ್ಲ. ನಾನು ಮನೆ ಕೆಲಸದವ್ರನ್ನ ಕರ್ಕೊಂಬಂದಿದ್ದೀನಿ. ಮನೆ ಕೆಲಸದವ್ರನ್ನ ಕರ್ಕೊಂಬಂದು 12,000 ಪೇಮೆಂಟ್ ಕೊಟ್ಟು ತಿಂಡಿ ಅಡುಗೆ ಎಲ್ಲ ಬಟ್ಟೆ ತೊಳೆಯೋದು ನೆಲ ಒರೆಸೋದು ಎಲ್ಲ ಕೆಲಸ ಮಾಡಿಕೊಡ್ತಾರೆ ಅಂತ ಕೆಲಸದವ್ರನ್ನ ನಾನು ಇಟ್ಕೊಂಡಿದ್ದೀನಿ ಗೊತ್ತಾ. ಕೆಲಸದವ್ರು ಇದ್ದಾರೆ, ಎಲ್ಲ ಮಾಡಿಕೊಡ್ತಾರೆ. ನಾನೇನು ಇವಾಗೇನು ಊಟ ತಿಂಡಿಗೆಲ್ಲ ಏನು ಇವಾಗ ಹೋಟ್ಲಿಗೆ ಹೋಗಿ ತಿನ್ಬೇಕಪ್ಪ ಮಾಡಿಕ್ಕಾರಿಲ್ಲ ಅಂತ ಏನು ಕೊರಗಬೇಕಾಗಿಲ್ಲ. ಎಲ್ಲ ಕೆಲಸದವರೆಲ್ಲ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರ ಹತ್ರನೂ ಇವಾಗ ನಾವು ನನ್ನ ಕೆಲಸದವ್ರನ್ನ ಇಟ್ಕೊಂಡು ಮಾಡಿಸ್ಕೊಂಡು ಊಟ ಮಾಡ್ತೀನಿ.
ಯಾರು ಮಾಡಿಕ್ಕಿದ್ರೆ ಏನಂತಪ್ಪ ನಿನಗೆ? ಅದೆಲ್ಲನ ಸುಮ್ಮನೆ, ಅದೆಲ್ಲ ತಾತ್ಕಾಲಿಕ ಅಷ್ಟು ಬಿಟ್ಟರೆ ನಿನಗೆ ಶಾಶ್ವತ ಅಲ್ಲ ಅದೆಲ್ಲನ. ಅದೆಲ್ಲ ನಾನು ನಿನಗೆ ಹೇಳಿದ್ರೆ ನಿನಗೆ ಅರ್ಥ ಆಗ್ಬೇಕು, ನಾವು ಹೇಳೋದೇನಿಲ್ಲ. ಅದೆಲ್ಲ ತಾತ್ಕಾಲಿಕ ಅಷ್ಟೇ. ಯಾವ ಮನೆ ಕೆಲಸದವ್ರನ್ನ ಎಷ್ಟು ದಿನ ಇಕ್ಕಮಕ್ಕಾಗುತ್ತೆ? ಹಾಂ, ಹೆಂಡ್ತಿ ಇದ್ದಂಗೆ ಆಗುತ್ತಾ ಮನೆ ಕೆಲಸದವ್ರು ಇದ್ರೆ? ಹೇಳು, ಅರ್ಥ ಮಾಡ್ಕೆ ನೀನೇನೆ. ಬಾ ಒಳಗೆ ಬಾ, ಒಳಗೆ ಕುಕ್ಕೊಂಡು ಮಾತಾಡೋಣ ಬಾ. ಯಾರಾದರೂ ಏನು ಅನ್ಕೊಂತಾರೆ, ನಾವೇನೋ ಮಾಡಿದ್ವಪ್ಪ ಚೆನ್ನಾಗಿರಲಿ ಗಂಡ ಹೆಂಡ್ತಿ ಅಂತ. ಇವಾಗಂತೂ ನನಗೇನೋ ಭಾಳ ಬೇಜಾರಾಯ್ತು ಕಣೋ, ಭಾಳ ಬೇಜಾರಾಗ್ಬಿಟ್ಟೈತೆ.
ಏನು ಬೇಜಾರು ಯಾಕೆ ಮಾಡ್ಕೊಂತು ಬಿಡು ಋತು ಅಕ್ಕ, ಅದ್ರಾಗ ಏನೈತಿ ನಿಮ್ದೇನಿಲ್ಲ, ನಮ್ಮ ಮಧ್ಯೆ ಬಂದಿರೋದು ಅವ್ರ ಮಧ್ಯೆ ಬಂದಿರೋದು, ಅದ್ರಾಗ ನೀನು ಬೇಜಾರು ಮಾಡ್ಕೊಂಬ ಅಂಥದ್ದೇನಿಲ್ಲ. ಅದ್ರಾಗ ಏನೈತೆ ನೀನು ಬೇಜಾರು ಮಾಡ್ಕೊಂಬ ಅಂಥದ್ದು?
ಬೇಜಾರು ಮಾಡ್ಕೊಂಬೇಡ ಅಂತಂದರೆ ಹೆಂಗಪ್ಪ, ನಮಗೆ ಬೇಜಾರು ಮಾಡ್ಕೊಂಬಂಗಂತೂ ಇರೋಕ್ಕಾಗಲ್ಲ ಹಂಗೇನೆ. ಏ ಹೋಗು, ಅದೇ ಒಂದು ನನಗೆ ಹೆಂಗೋ ಚೆನ್ನಾಗಿದ್ರು ನೋಡ್ಬೋದು ನೋಡಿ ಹಿಂಗಾಯ್ತಲ್ಲ ಅಂಬದು ಬೇಜಾರು ಇದ್ದೇ ಇರುತ್ತೆ. ಬೇಜಾರು ಮಾಡ್ಕೋಬೇಡ ಅಂತಂದರೆ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಬಂದಿದ್ದೀನಿ. ಯಾರೂ ಅವ್ರ ಮನೆ ಹತ್ರ ಏನು ಯಾರೂ ಕಾಣಿಸ್ತಾ ಇಲ್ಲ, ನೋಡ್ತಾ ಇದ್ದಾರೆ ಅಂತ ಹೊರಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾರೂ ಕಾಣಿಸ್ತಾ ಇಲ್ಲ. ನೋಡ್ತಾ ಇರಿ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you, tata, bye bye, see you.